ರೌಲತ್ ಕಾಯಿದೆಯನ್ನು ಅಂಗೀಕರಿಸಲಾಯಿತು? ಎ 1905, ಬಿ 1913, ಸಿ 1919, ಡಿ 1925. ಸರಿಯಾದ ಉತ್ತರ ಸಿ 1919. ನೆಕ್ಸ್ಟ್ ಕ್ವಶನ್, ಮಹಾತ್ಮ ಗಾಂಧಿಯವರು 1918ರಲ್ಲಿ ಗುಜರಾತ್ ಮೇಲೆ ಖೇಡಾ ಸತ್ಯಾಗ್ರಹವನ್ನು ಪ್ರಾರಂಭಿಸಿದರು. ಎ ಗಿರಣಿ ಮಾಲೀಕರು, ಬಿ ಲ್ಯಾಂಡ್ ಲಾರ್ಡ್ಸ್, ಸಿ ರೈತರು, ಡಿ ಕೋಲ್ ಬಂಡಾಯ. ಸರಿಯಾದ ಉತ್ತರ ಸಿ ರೈತರು. ನೆಕ್ಸ್ಟ್ ಕ್ವಶನ್, ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಅನ್ನು ಸ್ಥಾಪಿಸಲಾಯಿತು? ಎ 1866, ಬಿ 1857, ಸಿ 1836, ಡಿ 1885. ಸರಿಯಾದ ಉತ್ತರ ಎ 1866. ನೆಕ್ಸ್ಟ್ ಕ್ವಶನ್, 1893ರಲ್ಲಿ ಹಿಂದೂ ಧರ್ಮ ಸಂರಕ್ಷಿಣಿ ಸಭೆಯನ್ನು ಸ್ಥಾಪಿಸಿದವರು? ಎ ಬಾಲಗಂಗಾಧರ್ ತಿಲಕ್, ಬಿ ರಾಜಾರಾಮ್ ಮೋಹನ್ ರೈ, ಸಿ ದಯಾನಂದ ಸರಸ್ವತಿ, ಡಿ ದಾಮೋದರ್ ಮತ್ತು ಬಾಲಕೃಷ್ಣ ಚಾಪೇಕರ್. ಸರಿಯಾದ ಉತ್ತರ ಡಿ ದಾಮೋದರ್ ಮತ್ತು ಬಾಲಕೃಷ್ಣ ಚಾಪೇಕರ್. ನೆಕ್ಸ್ಟ್ ಕ್ವಶನ್, 1893ರಲ್ಲಿ ಚಿಕಾಗೋದಲ್ಲಿ ನಡೆದ ವಿಶ್ವ ಧಾರ್ಮಿಕ ಸಂಸತ್ತಿನಲ್ಲಿ ಪ್ರಚೋದಕ ಹಿಂದೂ ಎಂದು ಯಾರನ್ನು ಮೆಚ್ಚಿಕೊಂಡರು? A Swami Dayananda Saraswati, B Rabindranath Tagore, C Gautama Buddha, D ಸ್ವಾಮಿ ವಿವೇಕಾನಂದರು. ಸರಿಯಾದ ಉತ್ತರ ಡಿ ಸ್ವಾಮಿ ವಿವೇಕಾನಂದರು. ನೆಕ್ಸ್ಟ್ ಕ್ವಶನ್, ಸುಭಾಷ್ ಚಂದ್ರ ಬೋಸ್ ಅವರನ್ನು ದೇಶ್ ನಾಯಕ್ ಎಂದು ಕರೆದವರು ಯಾರು? A Lala Lajpat Rai, B Rabindranath Tagore, C Mahatma Gandhi, D Balagangadhar Tilak. ಸರಿಯಾದ ಉತ್ತರ ಬಿ ರವೀಂದ್ರನಾಥ ಟ್ಯಾಗೂರ್. ನೆಕ್ಸ್ಟ್ ಕ್ವಶನ್, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಭಾರತ ಬಿಟ್ಟು ತೊಲಗಿ ನಿರ್ಣಯವನ್ನು ಅಂಗೀಕರಿಸಿತು? ಎ ವಾರ್ಧಾ ಅಧಿವೇಶನ 1942, ಬಿ ಬಾಂಬೆ ಅಧಿವೇಶನ 1934, ಸಿ ತ್ರಿಪುರಿ ಅಧಿವೇಶನ 1939, ಡಿ ರಾಮಗಢ ಅಧಿವೇಶನ 1940. ಸರಿಯಾದ ಉತ್ತರ ಎ ವಾರ್ಧಾ ಅಧಿವೇಶನ 1942. ನೆಕ್ಸ್ಟ್ ಕ್ವಶನ್, ಅಕ್ಟೋಬರ್ 1940ರಲ್ಲಿ ಮಹಾತ್ಮ ಗಾಂಧಿಯವರು ಪ್ರಾರಂಭಿಸಿದ ವೈಯಕ್ತಿಕ ಸತ್ಯಾಗ್ರಹಕ್ಕಾಗಿ ತಮ್ಮನ್ನು ತಾವು ಪ್ರಸ್ತುತಪಡಿಸಿದ ಮೂರನೇ ವ್ಯಕ್ತಿ? A Brahmadatta, B Acharya Vinoba Bhave, C Jawaharlal Nehru, D ಇವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಎ ಬ್ರಹ್ಮದತ್. ನೆಕ್ಸ್ಟ್ ಕ್ವಶನ್, ಸುಭಾಷ್ ಚಂದ್ರ ಬೋಸ್ ಅವರು ಭಾರತೀಯ ರಾಷ್ಟ್ರೀಯ ಸೇನೆಯ ಸರ್ವೋಚ್ಚ ಕಮಾಂಡರ್ ಆದರು. ಎ 1932, ಬಿ 1935, ಸಿ 1943, ಡಿ 1945. ಸರಿಯಾದ ಉತ್ತರ ಸಿ 1943. ನೆಕ್ಸ್ಟ್ ಕ್ವಶನ್, ಸರೋಜಿನಿ ನಾಯ್ಡು ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದವರು. ಎ ಹರಿಪುರ 1938, ಬಿ ಬಾಂಬೆ 1934, ಸಿ ಮದ್ರಾಸ್ ಅಧಿವೇಶನ 1927, ಡಿ ಕಾನ್ಪುರ್ ಅಧಿವೇಶನ 1925. ಸರಿಯಾದ ಉತ್ತರ ಡಿ ಕಾನ್ಪುರ್ ಅಧಿವೇಶನ 1925.